by vijayendra ಗೆ ಅವರಪ್ಪನ ಫೇಕ್ ಸೈನ್ ಮಾಡುವ ಅಭ್ಯಾಸ ಇದೆ ಅಂತ ಆಕ್ಷೇಪಾರ್ಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ ಶಿಕ್ಷಣ ಸಚಿವ madhu bangarappa. ವಿಜಯೇಂದ್ರಗೆ ಅವರಪ್ಪನ ಫೇಕ್ ಸೈನ್ ಮಾಡುವ ಅಭ್ಯಾಸವಿದೆ, ಓವರ್ ನೈಟ್ ನಕಲಿ ಸೈನ್ ಮಾಡಿಸೋ ಅಭ್ಯಾಸವಿದೆ ಅಂತ ಶಿಕ್ಷಣ ಸಚಿವ madhu bangarappa ಆಕ್ಷೇಪಾರ್ಹ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಅವರಪ್ಪನನ್ನ ಜೈಲಿಗೆ ಕಳುಹಿಸಿ ಹರಾಮಿ ದುಡ್ಡು ಮಾಡಿದ್ದಾರೆ, ನಕಲಿ ಸಹಿ ಮಾಡುವ ಅಭ್ಯಾಸವಿದೆ ಅಂತ ಗಂಭೀರ ಆರೋಪವನ್ನ ಮಾಡಿರುವ ಶಿಕ್ಷಣ ಸಚಿವ.
ಪ್ಲೇಟ್ ಚೇಂಜ್ ಮಾಡಿಸ್ತಾರೆ ಅವ್ರು ಓವರ್ ನೈಟ್, ಅವ್ರಿಗೆ ಅಭ್ಯಾಸ ಇದೆ. ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ ಜೈಲಿಗೆ ಕಳಿಸಿ ಅಡ್ಬಿಟ್ಟು ದುಡ್ಡು ಇರ್ತದಲ್ಲ ಅದ್ರಲ್ಲಿ ಮಾಡ್ತಾರೆ. ಅವ್ರ ಕೆಲಸ ಐತೆ ಅವರಿಗೆ, ಅದು ಅನುಭವ ಇದೆ ಅವರಿಗೆ, ಅದೇನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಾರಲ್ಲ ಮುಂಚೆ, ನಾನೇ ಹೇಳಿದ್ದ, ಅವ್ರು ಹೇಳಿದ್ದಕ್ಕೆ ತಾನೇ ನಾವು ಹೇಳೋದು. ಓವರ್ ನೈಟ್ ಹಿಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ so you have to see. ಇದೆಲ್ಲದು ಏನು ಗೊತ್ತಾ, ಸೂಕ್ತವಾಗಿರ್ತಕ್ಕಂಥ ಇನ್ವೆಸ್ಟಿಗೇಷನ್ಸ್ ಆಗಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು, ಯಾರೇ ಆಗಲಿ, ಯಾವುದೇ ಪಕ್ಷದವರಾಗಲಿ, ಯಾವುದೇ ಜನಪ್ರತಿನಿಧಿ. ಯಾಕೆಂದರೆ ಸರ್ಕಾರದ ಹಣಗಳು ಅದನ್ನು ಹೆಂಗೆ ಬೇಕು ಹಂಗೆ ಉಪಯೋಗ ಮಾಡ್ಕೊಳ್ಳೋದು, ಈ ಕೋವಿಡ್ ಟೈಮಲ್ಲಿ ಮಾಡಿದ್ರಲ್ಲ ಆ ಥರ ಮಾಡೋದಕ್ಕೆ ಯಾವತ್ತೂ ಬಿಡೋದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾನೂನು ಬಾಹಿರ ಯಾವುದೇ ಸಂದರ್ಭದಲ್ಲಿ ಯಾವ್ಯಾವಾಗ ಆಗಿದ್ರೂ ಯಾವುದೇ ಸರ್ಕಾರದ್ದು ಅದನ್ನು ಆ್ಯಕ್ಷನ್ ತೊಗೋಬೇಕಂತ ನಾವೆಲ್ಲರೂ ಕೂಡ ಸಹಮತದಿಂದ ಅವರಿಗೆ ನಾ ಹೇಳಲಿಕ್ಕೆ. ಪ್ಲೇಟ್ ಚೇಂಜ್ ಮಾಡಿಸ್ತಾರೆ ಅವ್ರು ಓವರ್ ನೈಟ್, ಅವ್ರಿಗೆ ಅಭ್ಯಾಸ ಇದೆ. ಚೋಟ ಸಿಗ್ನೇಚರ್ ಮಾಡಿ ಅವ್ರ ಅಪ್ಪನ ಜೈಲಿಗೆ ಕಳಿಸಿ ಅಡ್ಬಿಟ್ಟು ದುಡ್ಡು ಇರ್ತದಲ್ಲ ಅದ್ರಲ್ಲಿ ಮಾಡ್ತಾರೆ. ಅವ್ರ ಕೆಲಸ ಐತೆ ಅವರಿಗೆ, ಅದು ಅನುಭವ ಇದೆ ಅವರಿಗೆ, ಅದೇನು ಹೊಸದೇನಲ್ಲ. ಅವರೇ ಹೇಳ್ಕೊಂಡಾರಲ್ಲ ಮುಂಚೆ, ನಾನೇ ಹೇಳಿದ್ದ, ಅವ್ರು ಹೇಳಿದ್ದಕ್ಕೆ ತಾನೇ ನಾವು ಹೇಳೋದು. ಓವರ್ ನೈಟ್ ಹಿಂಗಾಗ್ಬಿಡುತ್ತೆ ಅಂತ ಹೇಳಿದ್ರೆ so you have to see. ಇದೆಲ್ಲದು ಏನು ಗೊತ್ತಾ, ಸೂಕ್ತವಾಗಿರ್ತಕ್ಕಂಥ ಇನ್ವೆಸ್ಟಿಗೇಷನ್ಸ್ ಆಗಬೇಕು, ಅವ್ರ ಮೇಲೆ ಆ್ಯಕ್ಷನ್ ತಗೋಬೇಕು, ಯಾರೇ ಆಗಲಿ, ಯಾವುದೇ ಪಕ್ಷದವರಾಗಲಿ, ಯಾವುದೇ ಜನಪ್ರತಿನಿಧಿ. ಯಾಕೆಂದರೆ ಸರ್ಕಾರದ ಹಣಗಳು ಅದನ್ನು ಹೆಂಗೆ ಬೇಕು ಹಂಗೆ ಉಪಯೋಗ ಮಾಡ್ಕೊಳ್ಳೋದು, ಈ ಕೋವಿಡ್ ಟೈಮಲ್ಲಿ ಮಾಡಿದ್ರಲ್ಲ ಆ ಥರ ಮಾಡೋದಕ್ಕೆ ಯಾವತ್ತೂ ಬಿಡೋದಿಲ್ಲ. ನನಗೆ ಗೊತ್ತಿರೋ ಪ್ರಕಾರ ಸಿದ್ದರಾಮಯ್ಯ ಸರ್ಕಾರ ಯಾವುದೇ ಕಾನೂನು ಬಾಹಿರ ಯಾವುದೇ ಸಂದರ್ಭದಲ್ಲಿ ಯಾವ್ಯಾವಾಗ ಆಗಿದ್ರೂ ಯಾವುದೇ ಸರ್ಕಾರದ್ದು ಅದನ್ನು ಆ್ಯಕ್ಷನ್ ತೊಗೋಬೇಕಂತ ನಾವೆಲ್ಲರೂ ಕೂಡ ಸಹಮತದಿಂದ ಅವರಿಗೆ ನಾ ಹೇಳಲಿಕ್ಕೆ. ಪ್ಲೇಟ್ ಚೇಂಜ್ ಮಾಡಿಸ್ತಾರೆ ಅವ್ರು ಓವರ್ ನೈಟ್, ಅವ್ರಿಗೆ ಅಭ್ಯಾಸ ಇದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ zee Kannada news ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.